ಅನ್ನದಾತ ಕನ್ನಡ ಸುದ್ದಿವಾಹಿನಿಗೆ ಆತ್ಮೀಯ ಸ್ವಾಗತ ಪ್ರಿಯ ವೀಕ್ಷಕರೇ.
ಯುವ ಕಾಂಗ್ರೆಸ್ನಿಂದ ವಿನೂತನ ಪ್ರತಿಭಟನೆ, ಗುಂಡಿಗಳಲ್ಲಿ ಸಸಿ ನೆಟ್ಟು ಶಾಸಕರಿಗೆ ಎಚ್ಚರಿಕೆ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯಲ್ಲಿ ನಗರದ ರಸ್ತೆಗಳು ಹದಗೆಟ್ಟಿರುವುದನ್ನು ಖಂಡಿಸಿ ಯುವ ಕಾಂಗ್ರೆಸ್ ಕಾರ್ಯಕರ್ತರು ವಿಶಿಷ್ಟ ಪ್ರತಿಭಟನೆ ನಡೆಸಿದರು. ಪ್ರತಿಭಟನಾಕಾರರು ನಗರದ ರಸ್ತೆಗಳಲ್ಲಿ ಬಿದ್ದಿರುವ ತೆಗ್ಗು ಗುಂಡಿಗಳಲ್ಲಿ ಸಸಿಗಳನ್ನು ನೆಟ್ಟು ಪೂಜೆ ಮಾಡುವ ಮೂಲಕ ರಸ್ತೆ ಅಭಿವೃದ್ಧಿಯಲ್ಲಿ ಹಾಲಿ ಶಾಸಕ ಜಗದೀಶ್ ಗುಡಗುಂಟಿ ಅವರು ನಿರ್ಲಕ್ಷ್ಯ ತೋರಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಯುವ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಶಿವಕುಮಾರ ದಾನಕ್ಕನವರ ಮಾತನಾಡಿ, ಶಾಸಕರು ಅಧಿಕಾರಕ್ಕೆ ಬಂದು ಎರಡೂವರೆ ವರ್ಷ ಪೂರೈಸಿದ್ದರೂ ಅಭಿವೃದ್ಧಿಯ ಹೆಸರಿನಲ್ಲಿ ಸುಳ್ಳು ಭರವಸೆ ನೀಡುತ್ತಾ ಸರ್ಕಾರದ ಮೇಲೆ ಆರೋಪ ಮಾಡುತ್ತಾ ಕಾಲಹರಣ ಮಾಡುತ್ತಿದ್ದಾರೆ ಎಂದು ದೂರಿದರು. ಜಮಖಂಡಿ ನಗರ ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ರಸ್ತೆಗಳು ಅತ್ಯಂತ ಹದಗೆಟ್ಟಿದ್ದು, ಇದರಿಂದಾಗಿ ವಾಹನ ಸವಾರರು ಅಪಘಾತದ ಭೀತಿಯಲ್ಲಿ ಬದುಕುವಂತಾಗಿದೆ ಮತ್ತು ಮೂಲ ಸೌಕರ್ಯಗಳ ಕೊರತೆಯಿಂದ ಜನಜೀವನ ಕಷ್ಟದಲ್ಲಿದೆ. ಇದಕ್ಕೆ ಶಾಸಕರು ಕ್ಯಾರೆ ಎನ್ನದೆ ಅಧಿಕಾರ ಮದದಲ್ಲಿ ನಿದ್ರಿಸುತ್ತಿದ್ದಾರೆ ಎಂದು ಟೀಕಿಸಿದರು. ಚುನಾವಣೆ ಸಂದರ್ಭದಲ್ಲಿ ಎರಡು ತಿಂಗಳಲ್ಲಿ ರಸ್ತೆ ಅಭಿವೃದ್ಧಿ ಮಾಡುವ ಭರವಸೆ ನೀಡಿದ್ದ ಶಾಸಕರು ಸರ್ಕಾರದ ಗಮನ ಸೆಳೆದು ಅನುದಾನ ತರುವಲ್ಲಿ ಸಂಪೂರ್ಣ ವಿಫಲರಾಗಿದ್ದಾರೆ. ಹಿಂದಿನ ಶಾಸಕ ಆನಂದ ಸಿದ್ದು ನ್ಯಾಮಗೌಡ ಅವರ ಕಾಲದಲ್ಲಿ ಸುಮಾರು ಒಂದು ಸಾವಿರದ ಆರುನೂರು ಕೋಟಿ ರೂಪಾಯಿ ಅನುದಾನ ತಂದು ಅಭಿವೃದ್ಧಿ ಕೆಲಸಗಳು ನಡೆದಿದ್ದವು ಎಂಬುದನ್ನು ದಾನಕ್ಕನವರ ನೆನಪಿಸಿದರು. ಅನುದಾನ ತರಲು ಸಾಧ್ಯವಾಗದಿದ್ದರೆ ಹಾಲಿ ಶಾಸಕರು ರಾಜೀನಾಮೆ ನೀಡಿ ಮನೆಯಲ್ಲಿ ಕುಳಿತುಕೊಳ್ಳಲಿ, ಇಲ್ಲವಾದರೆ ಮಾಜಿ ಶಾಸಕರ ಸಲಹೆ ಪಡೆದು ಅವರ ಮುಖಾಂತರ ಅನುದಾನ ತಂದು ಜನಸೇವೆ ಮಾಡಲಿ ಎಂದು ಆಗ್ರಹಿಸಲಾಯಿತು. ಯುವ ಕಾಂಗ್ರೆಸ್ ಬಾಗಲಕೋಟೆ ಜಿಲ್ಲಾ ಅಧ್ಯಕ್ಷ ಕುಮಾರ್ ಆಲಗೂರ್ ಮತ್ತು ಯುವ ಕಾಂಗ್ರೆಸ್ ತಾಲೂಕಾ ಅಧ್ಯಕ್ಷ ನಿಖಿಲ್ ಗೌಡ ಪಾಟೀಲ್, ಶ್ರೀಧರ್ ಕಣ್ಣೂರ್, ಬಸವರಾಜ್ ಘಾಟಗೆ, ರಾಜು ಲೋಕಂಡಿ, ಸುನಿಲ್ ಘಾಟಿಗೆ, ಸತೀಶ್ ಗೆನ್ನೂರ್, ಮಲ್ಲು ಶಿರಹಟ್ಟಿ, ರೋಹಿತ್ ಸೂರ್ಯವಂಶಿ, ರಾಘವೇಂದ್ರ ಅಲಬಾಳ್, ಸುನಿಲ್ ತೇಲಿ, ಶಿವಕ್ಕನವರ, ಅಪ್ಪನ ಹಸರೆಡ್ಡಿ, ರಮೇಶ್ ಕೊಣ್ಣೂರ್ ಮತ್ತು ಇನ್ನು ಅನೇಕ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಹಾಗೂ ಸ್ಥಳೀಯರು ಭಾಗವಹಿಸಿದ್ದರು. ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ, ಅನ್ನದಾತ ನ್ಯೂಸ್ ಕನ್ನಡ, ಜಮಖಂಡಿ.
ವೃದ್ಧೆಯರು, ವೃದ್ಧರು, ಯುವಕರು, ಶಾಲಾ ಹುಡುಗರು ಬಿದ್ದು ಕಾಲು ಮುರ್ಕೋತಾ ಇದ್ದಾವ, ಸಾಕಷ್ಟು ಅಪಘಾತಗಳಾಗಿದ್ದಾವ. ಇದಕ್ಕೆ ನೇರ ಹೊಣೆಗಾರರ ಜಗದೀಶ್ ಗುಡಗುಂಟಿ ಅವರಂತ ನಾನು ಹೇಳ ಬಯಸ್ತೇನೆ. ಎರಡನೇದಾಗಿ, ತಾವು ಕಾಲೇಜ್ ಹತ್ರ ತಮ್ಮ ಮನೆ ಮುಂದಿನ ರೋಡ್ ಮಾಡ್ಕೋತಾ ಇದ್ದೀರಿ, ನಮಗೆ ಸರಿ ಇದೆ, ಆ ರೋಡ್ ಆದ್ರೂ ನಮ್ ಜಮಖಂಡಿಗೆ ಒಳಿತು. ಅದೇ ರೀತಿ ಉಳ್ಕಿದ ರೋಡ್ ಏನಿದಾವಲ್ಲ ಅದೇ ರೀತಿ ನೀವು ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ನಾನು ನಿಮ್ಗೆ ಈ ಪ್ರತಿಭ ಪ್ರತಿಭಟನೆ ಮೂಲಕ ಒತ್ತಾಯ ಮಾಡ್ತೇನೆ. ಸ್ಪಷ್ಟವಾಗಿ ಹೇಳಲು ಬಯಸ್ತೇನೆ, ತಮಗೆ ಅಭಿವೃದ್ಧಿ ಮಾಡಲು ನೀಗದೆ ಇದ್ರೆ, ತಮಗೆ ಅನುದಾನ ತರಲು ನೀಗದೆ ಇದ್ರೆ ತಕ್ಷಣ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕಂತ ಹೇಳಿ ನಾನು ನಿಮಗ ಒತ್ತಾಯ ಮಾಡ್ತೇನೆ. ಈ ಪ್ರತಿಭಟನೆಗೆ ಕರೆದು ನನಗೂ ಎರಡು ಮಾತನ್ನು ಮಾತಾಡಲು ಅವಕಾಶ ಮಾಡಿಕೊಟ್ಟು.
ಏನು
ಈ ಒಂದು ಸಮಯದಲ್ಲಿ ನಾವು ಆನಂದ ಮಾಜಿ ಶಾಸಕರಾದಂತ ಆನಂದ ನ್ಯಾಮಗೌಡರನ್ನ ಯಾಕೆ ನೆನೆಸ್ತೀವಿ ಅಂದ್ರ, ಜಮಖಂಡಿ ಒಳಗೆ ಏನು ಪ್ರವಾಹ ಉಂಟಾಯ್ತು, ಪ್ರವಾಹ ಸಂದರ್ಭದಲ್ಲಿ ಹಾಗೂ ಕರೋನಾ ಸಂದರ್ಭದಲ್ಲಿ ತಮ್ಮ ಜೀವದ ಹಂಗನ್ನ ತೊರೆದು ಪ್ರತಿಯೊಂದು ಹಳ್ಳಿಗಳಿಗೆ ತೆರಳಿ ಮನೆ ಮಗನಂತೆ ಕೆಲಸ ಮಾಡ್ತಿದ್ರು. ಉದಾಹರಣೆ ಹೇಳ್ಬೇಕಂದ್ರ, ಆ ಒಂದು ಸಂದರ್ಭದಲ್ಲಿ ಬಿಜೆಪಿ ಸರ್ಕಾರ ಕೆಲವೊಂದು ಮನೆಗಳಿಗೆ ಏನು ಅನುದಾನ ಕೊಡ್ತಾ ಇತ್ತು, ಕಟ್ಕೊಳ್ಳೋಕೆ ತಾರತಮ್ಯ ಮಾಡಿದ್ರು. ಆ ಒಂದು ಸಂದರ್ಭದಲ್ಲಿ ಆನಂದ ನ್ಯಾಮಗೌಡರು ಕೈ ಕಟ್ಕೊಂಡು ಕುಂಡಿರ್ಲಿಲ್ಲ. ಜಮಖಂಡಿಯಿಂದ ಬೆಳಗಾವಿವರೆಗೂ ಎಲ್ಲಾ ಸಂತ್ರಸ್ತರನ್ನ ಕರ್ಕೊಂಡು ಪಾದಯಾತ್ರೆ ಮಾಡಿ ಒಂದು ಇತಿಹಾಸ ಸೃಷ್ಟಿ ಮಾಡಿದಂತ ನಾಯಕ ಆನಂದ ನ್ಯಾಮಗೌಡರು. ಅದೇ ತೆರನಾಗಿ ಕೊರೋನಾ ಸಂದರ್ಭದಲ್ಲಿ ಇವರೆಲ್ಲ ಮನ್ಯಾಗ ಜೀವಕ್ಕೆ ಹೆದರಿ ಸುಮ್ಕೂತಂತ ಸಂದರ್ಭದಲ್ಲಿ ಆನಂದ ನ್ಯಾಮಗೌಡರು ತಮ್ಮ ಜೀವದ ಹಂಗ ತೊರೆದು ಮನೆ ಮನೆ ರೈತರು ತ್ರಾಸನಾಗಿದ್ರು, ರೈತರ ಹತ್ರ ಕಾಯಿಪಲ್ಯ ಕೊಂಡು ತಗೊಂಡು ಸಾರ್ವಜನಿಕರಿಗೆ ಹಂಚುವಂತ ಕೆಲಸ ಮಾಡಿ. ಅದೇ ತೆರನಾಗಿ ಏನು ಸರ್ಕಾರ ತಾರತಮ್ಯ ಮಾಡುವಾಗ ಸದನದಲ್ಲಿ ಪ್ರತಿಧ್ವನಿಸಿ ನಮ್ಮ ಜಮಖಂಡಿಯ ಪ್ರತಿಯೊಂದು ಕಷ್ಟಗಳನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟು ಅನುದಾನ ತರುವಲ್ಲಿ ಸಫಲರಾಗ್ತಾ ಇದ್ರು. ಆದ್ರೆ ಜಗದೀಶ್ ಗುಡಗುಂಟಿ ಅವರು ಸಾರ್ವಜನಿಕರಿಗೆ ಎಲ್ಲೋ ಒಂದ್ ಕಡೆ ನಾನು ಅವ್ರು ಬಿಜೆಪಿ ಕಾರ್ಯಕರ್ತರು ಹೇಳೋದೊಂದು ಮಾತು ಕೇಳಿದ್ನಿ, ನಾವೇನೋ ಗುಡಗುಂಟಿ ಅವರಿಗೆ ಮತ ಹಾಕಿ ಇವತ್ತು ನಮ್ಮ ಜಮಖಂಡಿ ಮತಕ್ಷೇತ್ರವನ್ನ ಅನಾಥ ಮಾಡಿದ್ದೀವಿ, ಅವರ ಶಾಸಕರನ್ನ ಮಾಡಿ. ಯಾಕೆ ಮಾತು ಹೇಳ್ತಾರಂದ್ರ, ಶಾಸಕ ಜಗದೀಶ್ ಗುಡಗುಂಟಿ ಅವರಿಗೆ ಒಂದು ನಂಬರ್ ಪ್ಲೇಟ್ ಬೇಕಾಗಿತ್ತು. ಏನಪ್ಪಾ ಅಂದ್ರ ಶಾಸಕ ಮಾಜಿ ಶಾಸಕ ಅಂತ ಅನ್ನೋ ಒಂದು ನಂಬರ್ ಪ್ಲೇಟಿಗಾಗಿ ಇವತ್ತು ನಮ್ಮ ಜಮಖಂಡಿ ಮತಕ್ಷೇತ್ರವನ್ನ ಬಲಿ ಕೊಟ್ಟಂತ ನಾಯಕ ಜಗದೀಶ್ ಗುಡಗುಂಟಿ ಅವರಂತ ಸ್ಪಷ್ಟವಾಗಿ ಹೇಳ್ತಾನೆ. ಈ ಒಂದು ಉದ್ದೇಶದಿಂದ ನಾವು ಹೇಳೋದಿಷ್ಟ, ಈ ಒಂದು ಹೋರಾಟದ ಮುಖಾಂತರ ಜಗದೀಶ್ ಗುಡಗುಂಟಿ ಅವರಿಗೆ ನಿಮ್ಗೆ ನಂಬರ್ ಪ್ಲೇಟ್ ಸಿಕ್ಕೈತಿ ಶಾಸಕರು. ದಯವಿಟ್ಟು ತಮ್ಮ ಅಧಿಕಾರ ದಾಹದಿಂದ ಇವತ್ತು ಜಮಖಂಡಿ ಮತಕ್ಷೇತ್ರವನ್ನ ಅನಾಥವಾಗಿ ಮಾಡಕ್ ಹೋಗ್ಬೇಡ್ರಿ, ಇಂಥ ಅಭಿವೃದ್ಧಿ ಕುಂಠಿತವಾಗಿ ಮಾಡಕ್ ಹೋಗ್ಬೇಡ್ರಿ. ಆ ಒಂದು ಉದ್ದೇಶದಿಂದ ತಮಗೆ ಅಭಿವೃದ್ಧಿ ಮಾಡೋದು ನೀಗ್ಲಿಕ್ಕಂದ್ರ ದಯವಿಟ್ಟು ರಾಜೀನಾಮೆ ಕೊಡ್ರಿ. ಒಂದ್ ವೇಳೆ ತಮಗೆ ಅಭಿವೃದ್ಧಿ ತರುವುದು ಹೆಂಗ್ ಗೊತ್ತಿಲ್ಲಪ್ಪ ಅಂದ್ರ ಆನಂದ ನ್ಯಾಮಗೌಡರು ಕರ್ಕೋರಿ, ಆನಂದ ನ್ಯಾಮಗೌಡರ ನೇತೃತ್ವದಾಗ ಇವತ್ತು ಅಭಿವೃದ್ಧಿ ತರುವಂತ ಕೆಲಸ ಮಾಡ್ರಿ ಅಂತ ಈ ಮುಖಾಂತರ ನಾನು ಹೇಳ್ತೇನೆ. ಶಾಸಕ ಜಗದೀಶ್ ಗುಡಗುಂಟಿ ಅವರು ಇವತ್ತಿನ ದಿನ ಶಾಸಕರಾಗಿ ಎರಡು ವರ್ಷಗಳು ಕಳೆದು ಹೋಯ್ತು. ಆದ್ರೆ ಜಮಖಂಡಿ ಸಂಪೂರ್ಣ ಅಭಿವೃದ್ಧಿಯನ್ನ ಕಾಣಲಾರದೆ ಇವತ್ತು ಅನಾಥವಾಗಿ ನಿಂತಿದೆ. ಶಾಸಕ ಜಗದೀಶ್ ಗುಡಗುಂಟಿ ಅವರು ಒಂದು ಮಾತನ್ನ ಹೇಳಿದ್ರು ಚುನಾವಣೆಗಿಂತ ಮುಂಚೆ, ನಾನು ಜಮಖಂಡಿ ಶಾಸಕ ಆದ ಮೇಲೆ ಕೇವಲ ಒಂದು ತಿಂಗಳ ಅಥವಾ ಎರಡು ತಿಂಗಳಲ್ಲಿ ಜಮಖಂಡಿಯ ಸಂಪೂರ್ಣ ಅಭಿವೃದ್ಧಿಯನ್ನು ಮಾಡ್ತೀನಿ, ಎಲ್ಲಾ ರಸ್ತೆಗಳ ರಸ್ತೆಗಳ ಕಾಮಗಾರಿಗಳನ್ನ ಮಾಡ್ತೀನಿ, ಮಾಡ್ಲೇ ಹೊಡೆದ್ರೆ ನೀವು ನನ್ನ ಏನ್ ಬೇಕಾದ್ರೂ ಕೇಳ್ಬೋದು ಅಂತ ಹೇಳಿದ್ರು. ಏನು ಸುಳ್ಳು ಭರವಸೆಗಳನ್ನು ಕೊಟ್ಟು ಇವತ್ತು ಅಧಿಕಾರವನ್ನ ಉಣ್ಣುತ್ತಿರುವಂತಹ ಜಮಖಂಡಿ ಶಾಸಕ ಜಗದೀಶ್ ಗುಡಗುಂಟಿ ಅವರು ಇವತ್ತು ದಿನ ಕಾಣೆಯಾಗಿದ್ದಾರೆ. ಯಾರೇ ಸಾರ್ವಜನಿಕರು ಅವರನ್ನ ಅಭಿವೃದ್ಧಿ ವಿಷಯದಲ್ಲಿ ಏನಾದ್ರೂ ಕೇಳಕ್ ಹೋದ್ರ ಉಡಾಪೆ ಉತ್ತರಗಳನ್ನ ಕೊಡ್ತಾರು. ಏನ್ ಉಡಾಪೆ ಉತ್ತರಗಳನ್ನ ಕೊಡ್ತಾರಂದ್ರ, ಈಗಿನ ಕಾಂಗ್ರೆಸ್ ಸರ್ಕಾರ ನಮಗ ಅನುದಾನ ನೀಡಾಕತ್ತಿಲ್ಲ, ಆ ಒಂದು ಕಾರಣದಿಂದ ನನಗೆ ಅಭಿವೃದ್ಧಿ ಮಾಡಕ್ ಅಕ್ಕೆ ಆಗ ಆಗುವಲ್ದಾಗೈತೆ ಅಂತ ಹೇಳಕತ್ತಾರ.
ನಾವೊಂದು ಈ ಪ್ರತಿಭಟನೆಯಲ್ಲಿ ನಮ್ಮ ಹೆಮ್ಮೆ ನಾಯಕರಾದಂತ ಆನಂದ ನ್ಯಾಮಗೌಡರು ನೆನೆಸ್ತೀವಿ. ಕಾರಣ ಏನಪ್ಪಾ ಅಂದ್ರ, ಆನಂದ ನ್ಯಾಮಗೌಡರು ಶಾಸಕರಿದ್ದ ಸಂದರ್ಭದಲ್ಲಿ ಆಗಿನ ಸರ್ಕಾರ ಬಿಜೆಪಿ ಸರ್ಕಾರ ಇತ್ತು. ಆ ಒಂದು ಸಂದರ್ಭದಲ್ಲಿ ಆನಂದ ನ್ಯಾಮಗೌಡರಿಗೆ ಇದೇ ತರ ಅನುದಾನದಲ್ಲಿ ತಾರತಮ್ಯ ಮಾಡ್ತಾ ಇದ್ರು. ಏನ್ ಶಾಸಕರು ಹೇಳತ್ತಾರ ಇದೇ ತರ. ಆ ಒಂದು ಸಂದರ್ಭದಲ್ಲಿ ನಾವು ಆನಂದ ನ್ಯಾಮಗೌಡರು ಏನ್ ಮಾಡ್ತಿದ್ರು ಅಂದ್ರ, ಸದನದ ಒಳಗ ಪ್ರತಿಧ್ವನಿಸಿ ಟೇಬಲ್ ತಟ್ಟಿ ಅಧಿಕಾರಿ ಗಮನಗಳ ಸೆಳೆದು, ಮುಖ್ಯಮಂತ್ರಿಗಳ ಗಮನ ಸೆಳೆದು, ಸಂಬಂಧಪಟ್ಟ ಸಚಿವರನ್ನ ಎಚ್ಚರಿಸಿ ಜಮಖಂಡಿಗೆ ಅನುದಾನ ತರ್ತಿದ್ರು. ಆ ಒಂದು ಗಟ್ಟಿ ನಿರ್ಧಾರ ಮುಖಾಂತರ ಬಿಜೆಪಿ ಸರ್ಕಾರದಲ್ಲಿ ಆನಂದ ನ್ಯಾಮಗೌಡರು ಹದಿನಾರು ನೂರು ಕೋಟಿ ರೂಪಾಯಿಗಳನ್ನ ತಂದಿದ್ರು. ಇದು ಒಂದು ಹೆಮ್ಮೆ ವಿಷಯ. ಆದ್ರ ಈಗಿನ ಜಮಖಂಡಿ ಶಾಸಕರು ಕಾಂಗ್ರೆಸ್ ಸರ್ಕಾರ ಅನುದಾನ ಕೊಡಾಕತ್ತಿಲ್ಲ ಅಂತಂದು ಹೇಳಾಕತ್ತಾರ. ಹಂಗಂದ್ರ ಅನುದಾನ ಕೊಡಾತಿಲ್ಲ ಅಂದವ್ರ ನೀವು ಈಗ ಎಲ್ಲಾ ಕಡೆ ವಾರ್ಡ್ ಜಮಖಂಡಿ ವಾರ್ಡ್ನ ಕೆಲವೊಂದ್ ಕಡೆ ಪೂಜೆ ಮಾಡ್ಕೊಂಡ್ ತಿರ್ಗಾಡತ್ತೀರಿ. ಇದು ನೀವು ತಂದಿದ್ದಲ್ಲ, ಇದು ನಮ್ಮ ಆನಂದ ನ್ಯಾಮಗೌಡ ಶಾಸಕರಿದ್ದ ಸಂದರ್ಭದಲ್ಲಿ ನಗರೋತ್ಥಾನದಲ್ಲಿ ಬಂದಂತ ಅನುದಾನವನ್ನ ನೀವು ಎರಡು ವರ್ಷ ಆದ್ರೂ ಆನಂದ ನ್ಯಾಮಗೌಡ ಹೆಸರು ಹೇಳಿ ಪೂಜೆ ಮಾಡ್ಕೊತ ಹೊಂಟ್ರಿ. ನಿಮ್ಮದು ಏನು ಇದ್ರೊಳಗ್ ಪಾತ್ರ ಇಲ್ಲ. ಆಮ್ಯಾಗ ಮುಖ್ಯವಾಗಿ ಹೇಳ್ಬೇಕಂದ್ರ, ಈಗಿನ ಕಾಂಗ್ರೆಸ್ ಸರ್ಕಾರ ಮೊನ್ನೆ ನಿಮ್ಗೆ ಹತ್ತು ಕೋಟಿ ರೂಪಾಯಿ ಜಮಖಂಡಿ ಅನುದಾನ ಮಾಡಕ್ ಕೊಟ್ಟಿತ್ತು. ಆ ಒಂದು ಸಂದರ್ಭದಲ್ಲಿ ನೀವು ಜಮಖಂಡಿಯಲ್ಲಿ ಅನೇಕ ಭಾಗಗಳಲ್ಲಿ ರಸ್ತೆಗಳು ಕೆಟ್ಟ ಹೋಗ್ಯಾವ. ಅವು ಎಲ್ಲ ನೀವು ಅಭಿವೃದ್ಧಿ ಮಾಡಬಹುದಾಗಿತ್ತು. ಆದ್ರೆ ನಿಮ್ಮ ಸ್ವಾರ್ಥ ರಾಜಕಾರಣ, ಸ್ವಾರ್ಥಕ್ಕಾಗಿ ನಿಮ್ಮ ಮನಿ ರೋಡ್ ಅಂದ್ರೆ ದೇಸಾಯಿ ಸರ್ಕಲ್ ನಿಂದ ನಿಮ್ಮ ಮನಿತನ ಏನಾದ್ರು ಗಿಡಗಳ ಗಿಡಗಳನ್ನ ಏನು ಮಾರಣ ಹೋಮ ಮಾಡಿ ರಸ್ತೆಯನ್ನು ಮಾಡ್ಕೊಂಡ್ರಿ. ಆದ್ರೆ ಉಳಿದ ಸಾರ್ವಜನಿಕರಿಗೆ ಅಡ್ಡಾಡುವ ರಸ್ತೆಗಳು ನಿಮಗೆ ಕಾಣ್ಲಿಲ್ಲ. ಅದೇ ತರನಾಗಿ ಇವತ್ತು ಸಿದ್ದರಾಮಯ್ಯ ಸಾಹೇಬರು ಪ್ರತಿಯೊಬ್ಬ ಶಾಸಕರಿಗೆ ಇಪ್ಪತ್ತೈದು ಕೋಟಿ ರೂಪಾಯಿ ಕೊಡ್ತಾ ಇದ್ದಾರೆ. ಅದನ್ನು ನೀವು ಏನ್ ಕೆಲಸ ಮಾಡಬೇಕು, ಯಾವ ರೀತಿ ಅಧಿಕಾರಿಗಳು ಹಿಡಿದು ಯಾವ ರೀತಿ ಕೆಲಸ ಮಾಡಬೇಕು ಅನ್ನೋದು ಅದು ನಿಮಗೆ ಪರಿಜ್ಞಾನ ಇಲ್ಲ. ಅದಕ್ಕಾಗಿ ಒಂದು ಮಾತು ಹೇಳ್ತಾನೆ, ಶಾಸಕರ ಜಗದೀಶ್ ಗುಡಗುಂಟಿ ಅವರ ನಿಮಗೆ ಅಭಿವೃದ್ಧಿ ಮಾಡೋದು ನೀಗ್ಲಿಕ್ಕಂದ್ರ, ಅನುದಾನ ತರೋದು ನೀಗ್ಲಿಕ್ಕಂದ್ರ ನೀವು ರಾಜೀನಾಮೆ ಕೊಟ್ಟು ನಿಮ್ಮ ಮನ್ಯಾಗ ಕೂತ್ ಬಿಡ್ರಿ. ಇರ್ಲಿಕ್ಕಂದ್ರ ಇನ್ನೊಂದು ಕೆಲಸ ಮಾಡ್ರಿ, ನಿಮಗ ಅದು ನೀಗ್ಲಿಕ್ಕಂದ್ರ ನಮ್ಮ ಆನಂದ ನ್ಯಾಮಗೌಡ ಗಟ್ಟಿ ಅದಾರ ಅನುದಾನ ತರಾಕ. ಅವ್ರು ಚಿಕ್ಕವ್ರಿದ್ರು ಬಹಳ ಶಾನೆ ಅದಾರು, ಅವ್ರನ್ನ ಕರ್ಕೊಂಡು ವಿಧಾನಸೌಧನಾಗ ತಿರುಗಾಡ್ರಿ, ಕಡೆಗೆ ಜಮಖಂಡಿಗೆ ಅಭಿವೃದ್ಧಿಗೆ ಅವ್ರ ಸಾಥ್ ಕೊಡ್ತಾರೋ, ಅವರೇ ಜಮಖಂಡಿ ಕಾಮಗಾರಿ ಮಾಡಕ್ ನಿಮಗ್ ಕೆಲಸ ಮಾಡಿ ತಂದು ಕೊಡ್ತಾರ ಅಂತ ಹೇಳಕ್ ಇಷ್ಟಪಡ್ತಾರೆ. ಯಾಕಂದ್ರೆ ನಿಮ್ ಕಡೆ ನೀಗಂಗಿಲ್ಲ, ಅನುದಾನ ತರಾಕು ನೀಗಂಗಿಲ್ಲ, ಸದನದಾಗ ಧ್ವನಿ ಎತ್ತಾಕು ನೀಗಂಗಿಲ್ಲ, ಅಧಿಕಾರಿಗಳ ಎಚ್ಚರಿಸೋದು ನೀಗಂಗಿಲ್ಲ, ಮುಖ್ಯಮಂತ್ರಿಗಳ ಎಚ್ಚರಿಸೋದು ನಿಮಗ್ ನೀಗಂಗಿಲ್ಲ. ಅಂದ್ಮ್ಯಾಗ ನೀವು ಯಾಕೆ ರಾಜಕೀಯ ಮಾಡ್ತೀರಿ? ನಿಮ್ಮ ಸ್ವಾರ್ಥ ರಾಜಕೀಯಕ್ಕಾಗಿ ಯಾಕೆ ಜಮಖಂಡಿ ಮತಕ್ಷೇತ್ರ ಜನರನ್ನ ಬಲಿ ಕೊಡಾತೀರಿ? ಅನೇಕ ಕಡೆ ನೋಡಿದ್ರೆ ತೆಗ್ಗ ಗುಂಡಿ ಇವ ತುಂಬ್ಯಾವ. ಜಮಖಂಡಿ ಪೂರ್ಣ ಮತ್ತೊಂದು ಹತ್ತು ಇಪ್ಪತ್ತು ವರ್ಷ ಹಿಂದೆ ಹೋಗೈತಿ ನೀವು ಶಾಸಕರು ಎರಡು ವರ್ಷ ಆಗಿದ್ದಕ್ಕಾಗಿ. ಆದ ಕಾರಣ ದಯವಿಟ್ಟು ತಾವು ಎಚ್ಚರಿಸ್ಕೊಂಡು ಆದಷ್ಟು ಬೇಗನೆ ನೀವು ಅನುದಾನ ತಂದು ಜಮಖಂಡಿ ಅಭಿವೃದ್ಧಿ ಮಾಡಬೇಕು. ನೀವು ಕುಂಟು ನೆಪಗಳನ್ನ ಹೇಳೋದು ನಿಲ್ಲಿಸಬೇಕು. ಈ ಒಂದು ನಾನು ಪ್ರತಿಭಟನೆ ಮೂಲಕ ನಿಮಗೆ ಒತ್ತಾಯ ಮಾಡೋದು ಇದೆ ಅಂದ್ರೆ, ಅಭಿವೃದ್ಧಿ ಮಾಡ್ರಿ, ಇಲ್ಲ ಕುರ್ಚಿ ಖಾಲಿ ಮಾಡ್ರಿ ಅನ್ನೋ ಮಾತನ್ನು ಹೇಳಿ ಇವತ್ತು ಈ ಒಂದು ಪ್ರತಿಭಟನೆಗೆ ಆಗಮಿಸಿದಂತ ತಮ್ಗೆಲ್ಲರಿಗೂ ಧನ್ಯವಾದ.
ನಮಸ್ಕಾರ ಅನ್ನದಾತ ವೀಕ್ಷಕರೇ, ನಮ್ಮೆಲ್ಲರ ಅನ್ನದಾತರಾದ ರೈತ ಬಾಂಧವರ ಕಥೆ, ವ್ಯಥೆ, ಸಾಧನೆ ಮತ್ತು ಸವಾಲುಗಳನ್ನು ನಿಮ್ಮ ಮುಂದಿಡಲು ನಾವು ಸದಾ ಬದ್ಧ. ಹಳ್ಳಿಗಳಿಂದ ದಿಲ್ಲಿಯವರೆಗೆ, ಹೊಲದಿಂದ ಹಿಡಿದು ಮಾರುಕಟ್ಟೆಯವರೆಗೆ ರೈತರಿಗೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿಯನ್ನು ನಿಖರವಾಗಿ, ನಿಷ್ಪಕ್ಷಪಾತವಾಗಿ ತಲುಪಿಸುವುದು ನಮ್ಮ ಆದ್ಯತೆ. ನಿಮ್ಮ ವಿಶ್ವಾಸವೇ ನಮ್ಮ ಶಕ್ತಿ, ನಿಮ್ಮ ಪ್ರೋತ್ಸಾಹವೇ ನಮ್ಮ ದಾರಿ. ಜೈ ಕಿಸಾನ್.
ಇನ್ನಷ್ಟು ಸುದ್ದಿಗಳನ್ನು ಪಡೆಯಲು ಅನ್ನದಾತ ನ್ಯೂಸ್ ಕನ್ನಡ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.